ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೆ ಅತ್ಯಂತ ಸಮೀಪವಾಗಿ ಬರ್ತಕ್ಕಂತಹ ಶುಕ್ರವಾರ ಏನಿದೆ, ಆ ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು. ಇವಾಗ ಪ್ರತಿ ವರ್ಷ ಕೂಡ ಎರಡನೇ ಶುಕ್ರವಾರ ಮಾಡ್ತಾ ಇದ್ವಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ 5 ಶುಕ್ರವಾರ ಬರುತ್ತೆ. 5 ಶುಕ್ರವಾರ ಬಂದಾಗ ಮೂರನೇ ಶುಕ್ರವಾರ ಪೌರ್ಣಮಿಗೆ ಅತ್ಯಂತ ಸಮೀಪವಾಗಿ ಬರುತ್ತೆ. ಆವಾಗ ನಾವು ಎರಡನೇ ವಾರ ಮಾಡ್ತಾ ಇದ್ವಲ್ಲ, ಮೂರನೇ ವಾರ ಹೇಗೆ ಮಾಡೋದು ಅಂತ ಪ್ರಶ್ನೆ ಇಲ್ಲ. ಪೌರ್ಣಮಿಗೆ ಸಮೀಪವಾಗಿ ಯಾವ ಶುಕ್ರವಾರ ಬರುತ್ತೋ ಆ ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು. ಮನೆಯಲ್ಲೆಲ್ಲ ತಲೆದು ತೋರಣಗಳನ್ನು ಕಟ್ಕೊಂಡು ಆವತ್ತಿನ ದಿನ ಎಲ್ಲ ಸುಮಂಗಲಿಯರು ಕೂಡ ತಲೆಗೆ ಸ್ನಾನ ಮಾಡಿ ವರಮಹಾಲಕ್ಷ್ಮಿ ಪ್ರತಿಮೆಯನ್ನು ಒಂದು ಮಂಟಪದಲ್ಲಿಟ್ಟು ಅಷ್ಟದಳಗಳನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಕಿ ಹಿಟ್ಟು ಆ ಥರ ರಂಗೋಲಿಗಳನ್ನು ಬಿಡಿಸಿ ವರಮಹಾಲಕ್ಷ್ಮಿಯನ್ನು ಬಿಂಬರೂಪವಾಗಿ ಹಾಗೂ ಶಿಲಾರೂಪವಾಗಿ ಎರಡೂ ಇಟ್ಟು ವರಮಹಾಲಕ್ಷ್ಮಿಗಳನ್ನು ವ್ರತ ಕಲ್ಪೋಕ್ತ ಪ್ರಕಾರವಾಗಿ ಅಮ್ಮನವರನ್ನ ಅರ್ಚಿಸಿ ಸಿಹಿ ಪದಾರ್ಥಗಳಿಂದ ನೈವೇದ್ಯವನ್ನು ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿ ಅಮ್ಮನವರಿಗೆ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಬಾಗಿನ ಎಲ್ಲ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದು ಅವ್ರಿಗೂ ಭೋಜನವನ್ನು ಮಾಡಿಸಿ ತಾನು ಭೋಜನವನ್ನು ಮಾಡಿ, ಇದು ಸಾಯಂಕಾಲ ಮಾಡಬೇಕಾಗಿರ್ತಕ್ಕಂಥ ವ್ರತ. ಬೆಳಗ್ಗೆಯಿಂದ ಉಪವಾಸ ಆಗಿದ್ದು ಗೋಧೂಳಿ ಲಗ್ನದಲ್ಲಿ, ಅಂದರೆ 5, 5:30 ಗೋಗಳೆಲ್ಲ ಮನೆಗೆ ಬರತಕ್ಕಂತಹ ಸಮಯ ಗೋಧೂಳಿ ಲಗ್ನ ಅಂತೀವಿ. ಆ ಗೋಧೂಳಿ ಲಗ್ನದಲ್ಲಿ ವ್ರತವನ್ನು ಮಾಡಬೇಕು. ಇವಾಗೇನು ಬೆಳಗ್ಗೆಯಿಂದ ಉಪವಾಸ ಇದ್ದು ಮಾಡೋದು ಕಷ್ಟ ಆಗುತ್ತೆ ಅಂತ ಎಲ್ಲ ಮುತ್ತೈದೆಯರು ಕೂಡ ಬೆಳಗ್ಗೆನೇ ಮಾಡ್ತಾರೆ, ತೊಂದರೆ ಇಲ್ಲ, ಬೆಳಗ್ಗೆನೂ ಮಾಡಬಹುದು. ಬಟ್ ಕಲ್ಪೋಕ್ತ ಪ್ರಕಾರ ಏನು ಹೇಳುತ್ತೆ ಅಂದರೆ ಸಾಯಂಕಾಲನೇ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತವನ್ನು ಗೋಧೂಳಿ ಲಗ್ನದಲ್ಲಿ ಬೆಳಗ್ಗೆಯಿಂದ ಉಪವಾಸ ಇದ್ದು ಅಮ್ಮನವರು ಮಾಡಬೇಕಾಗಿರ್ತಕ್ಕಂಥ ಎಲ್ಲ ನೈವೇದ್ಯಗಳನ್ನು ಮನೆಯಲ್ಲೇ ಮಾಡಿಕೊಂಡು ಸಾಯಂಕಾಲ ಅಮ್ಮನವರನ್ನ ಅರ್ಚನೆ ಮಾಡಬೇಕು. ಮಾಡಿ ಎಲ್ಲ ಮುತ್ತೈದರಿಗೂ ಬಾಗಿನವನ್ನು ಕೊಟ್ಟು ತಾನು ಭೋಜನವನ್ನು ಮಾಡಿದ್ರೆ ಆ ವರಮಹಾಲಕ್ಷ್ಮಿ ಸಂಪೂರ್ಣವಾಗಿರ್ತಕ್ಕಂತಹ ಫಲ ಆ ಮುತ್ತೈದರಿಗೆ ಸಿಗತ್ತೆ, ಅವರ ಸೌಭಾಗ್ಯಗಳು ವೃದ್ಧಿ ಆಗುತ್ತೆ ಅಂತಕ್ಕಂತಹದ್ದು ಮಾತು.